ಈ ಸಕಲೇಶ್ಪುರದಲ್ಲಿ ಏನಾಗಿದೆ, ಕಸನ ಒಂದು ಕ್ರೀಡಾಂಗಣ ಇದೆ, ಸಕಲೇಶ್ಪುರ ಸುಭಾಷ್ ಮೈದಾನ ಅಂತಕ್ಕಂಥ ಒಂದು ಕ್ರೀಡಾಂಗಣ. ಆ ಕ್ರೀಡಾಂಗಣದ ಮಧ್ಯದಲ್ಲಿ 8-10 ವರ್ಷಗಳಿಂದ ಕಸನ ಸ್ಟಾಕ್ ಮಾಡಿ ಆ ಇಡೀ ಮಳೆಯಲ್ಲಿ ನೆಂದು ಅಕ್ಕಪಕ್ಕದಿರ್ತಕ್ಕಂಥ ಅಂಗಡಿಗಳು ಬರ್ತಕ್ಕಂಥ ಮಕ್ಕಳಿಗೆಲ್ಲ ಕಾಯಿಲೆ ಬರ್ತಕ್ಕಂಥ ವ್ಯವಸ್ಥೆ ಆಗಿದೆ. ನಾವು ಹಲವಾರು ವರ್ಷಗಳಿಂದ ಅದನ್ನ ಟೆಂಡರ್ ಆಗುತ್ತೆ ಅಂತ ಹೇಳ್ತಾರೆ, ಟೆಂಡರ್ ಆಗಲ್ಲ, ಅದೇನೋ ಕಸನ ವಿಲೇವಾರಿ ಮಾಡ್ಲಿಕ್ಕೆ. ಈ ನಿಟ್ಟಿನಲ್ಲಿ ದಯವಿಟ್ಟು ಅದನ್ನ ಕಸನ ಅಲ್ಲಿಂದ ಶಿಫ್ಟ್ ಮಾಡಿ ಅದನ್ನ ಆದಷ್ಟು ಬೇಗ ವಿಲೇವಾರಿ ಮಾಡ್ಕೊಡ್ಬೇಕು. ಜಿಲ್ಲಾಧಿಕಾರಿಗಳಿಗೆ ಸೂಚನೆ ಕೊಡಬೇಕು, ಆದಷ್ಟು ಬೇಗ ಟೆಂಡರ್ ಮಾಡಿ ಆ ಕಸನ ಬೇರೆ ಕಡೆ ಶಿಫ್ಟ್ ಮಾಡಿದ್ರೆ ನಿಜವಾಗ್ಲೂ ಸಕಲೇಶ್ಪುರ ಜನಕ್ಕೆ ಆರೋಗ್ಯ ಸಿಗುತ್ತೆ ಅಂತೇಳಿ ಈ ಸಂದರ್ಭದಲ್ಲಿ ಹೇಳಿಕ್ಕೆ ಇಷ್ಟಪಡ್ತೀನಿ.
ಆಯ್ತು ಮಂಜು, ಓಕೆ. ಇಲ್ಲ ಕೂತ್ಕೊಳ್ಳಿ, ಈಗ ಕೂತ್ಕೊಳ್ಳಿ. ಅಲ್ಲ, ಎಲ್ಲ ಕಡೆ ಕಸದ ವಿಷಯ ಇಡೀ ಎಲ್ಲಾ ಕಡೆ ಇದೆ.
ಆದಷ್ಟು ಬೇಗ ಮಾಡ್ಕೊಡಿ ದಯವಿಟ್ಟು
ಈಗ ಮಂಗಳೂರು ಮಾತಾಡ್ತಾರೆ, ಕೂತ್ಕೊಳ್ಳಿ,
ಸುಳ್ಯದಲ್ಲಿ ಕೂಡ ಸರ್,
ಮಂತ್ರಿಗಳೇ.
ಬಾಗತ್ ಕೂತ್ಕೊಳ್ಳಿ.
ಮಾನ್ಯ ಸಭಾಧ್ಯಕ್ಷರೇ,
ಅಲ್ಲ, ಒಂದು ವಿಷಯ, ಅಲ್ಲಿ ನಗರದ ಕಸವನ್ನು ಗ್ರಾಮೀಣ ಪ್ರದೇಶದಲ್ಲಿ ಹಾಕ್ತಿದ್ದಾರೆ. ನಮ್ಮಲ್ಲಿ ಸುಳ್ಯದಲ್ಲಿ ಕಲ್ಚರ್ ಪ್ಯಾಲೆ ಅಲ್ಲಿಯ ಕೂಡ ಹೀಗೆ ಡಂಪ್ ಮಾಡಿ ವೇಸ್ಟ್ ಆಗಿ ನೀರು ಹರಿದು ಬಂದು ಆ ನೀರೆಲ್ಲ ಮಳೆಗಾಲದಲ್ಲಿ ಪರಿಸರಕ್ಕೆ ಬಂದು ಹಾಳಾಗ್ತಿದೆ, ರೋಗ ಬರ್ತದೆ.
ನಮ್ಮ ಊರಲ್ಲಿ ಸಮಸ್ಯೆ ಇದೆ ಅಲ್ಲಿ.
ಅದಕ್ಕೋಸ್ಕರ ಆ ಕಸವನ್ನು, ನಮ್ಮ ಸುಳ್ಯದ ಕಸವನ್ನು ಕೂಡ ಡಂಪ್ ಮಾಡಬೇಕು.
ಓಕೆ, ಆಯ್ತು ಭಗತ್.
ಮತ್ತೊಂದು ವಿಷಯ, ಅಲ್ಲಿ ನಮ್ಮ ಈಗ ಮೊದಲು ನಮ್ಮ ಕೋಟ ಶ್ರೀನಿವಾಸ ಪೂಜಾರಿ ಇರುವಾಗ ಗ್ರಾಮ ಪಂಚಾಯತ್ ಸದಸ್ಯರ ಗೌರವಧನವನ್ನು ಜಾಸ್ತಿ ಮಾಡಿಸಿದ್ದಾರೆ. ನಗರ ಮತ್ತು ಪಟ್ಟಣ ಪಂಚಾಯತಿನ ಎಲ್ಲ ಸದಸ್ಯರ ಗೌರವಧನವನ್ನು ಜಾಸ್ತಿ ಮಾಡಬೇಕಂತ ವಿನಂತಿ ಮಾಡಿಕೊಳ್ತಿದ್ದೆ.
ಅಲ್ಲಿ ಪ್ರಶ್ನೆ. ಓಕೆ, ಈಗ ಮಂತ್ರಿ ಅವರೇ, ಒಂದು ವೇದ ಅದು ಸಬ್ಜೆಕ್ಟ್ ಮೈನ್ ಆಗಿ ಒಂದು, ಈಗ ನಮ್ಮ ಸುಳ್ಯದ ಮೇಲೆ ಹೇಳಿದಾಗೆ ನಗರದಲ್ಲಿ ಜಾಗ ಇಲ್ಲ ಅಂತ ಹೇಳಿ ಗ್ರಾಮೀಣ ಮಟ್ಟದಲ್ಲಿ ನಗರಸಭೆಯವರು ತೆಗುವಂಥದ್ದು.
ಹಾಂ ಸರ್, ಹಾಂ ಸಭಾಧ್ಯಕ್ಷ,
ಗ್ರಾಮೀಣ ಮಟ್ಟದಲ್ಲಿ ಜಾಗ ನೋಟ್ ಮಾಡಿ ಪಂಚಾಯತ್ ಅನ್ನು ಲೆಕ್ಕಕ್ಕೆ ತಗೊಳ್ಳದೆ ಏಕಾಏಕಿ ಅವರಲ್ಲಿ ನಮ್ಮ ಲ್ಯಾಂಡ್ ಅಂತ ಹೋಗಿ ಇಡೀ ಊರಿಡೀ ಗಲೀಜು ಮಾಡಿಕೊಂಡು ಪಂಚಾಯತ್ ಲೆಕ್ಕಕ್ಕೆ ತಗೋ ಊರವರಿಗೆ ತೊಂದರೆ ಕೊಟ್ಟು ಅಲ್ಲಿ ಈ ಪ್ರಾಬ್ಲಮ್ ಮಾಡ್ತಾರೆ. ಅಟ್ಲೀಸ್ಟ್ ನಗರದವರು ಬೇರೆ ಗ್ರಾಮೀಣವನ್ನು ಮಾಡಿದಾಗ 2-3 ಗ್ರಾಮದವರು ಸೇರಿಸಿಕೊಂಡು ಅಲ್ಲೇ ಕಸ ಕೊಂಡು ನಾವು ತೆಗಿತೇವೆ. ಇಲ್ಲಿ ಈ ಒಂದು ಸಿಸ್ಟಮ್ ಜನ ಕೂಡ ಸಹಕಾರ ಕೊಡ್ತಾರೆ. ಇದು ಸ್ವಲ್ಪ ನೋಡಿಕೊಳ್ಳಿ. ನನ್ನ ಕಲ್ಲಿ ಕೂಡ ಸಚ್ಪದಲ್ಲಿ ಸೇಮ್ ಪ್ರಾಬ್ಲಮ್ ಇದೆ.
ಮಾನ್ಯ ಸಭಾಧ್ಯಕ್ಷರೇ, ಈಗ ರಾಜ್ಯದ ಹಲವಾರು ಕಡೆ ಇದು ಸಮಸ್ಯೆ ಇದೆ ಸಭಾಧ್ಯಕ್ಷರೇ. ಡಂಪಿಂಗ್ ಯಾರ್ಡ್ ಇದು ಸಮಸ್ಯೆ ಇದೆ ಸಭಾಧ್ಯಕ್ಷ. ಅದಕ್ಕೆ ಸೆಗ್ರಿಗೇಟ್ ಮಾಡಿ ಎಲ್ಲ ಕಡೆ ಪ್ಲಾಂಟ್ಸ್ ಮಾಡಲಿಕ್ಕೆ ಒಂದೊಂದಾಗಿ ಮಾಡ್ತಾ ಇದ್ದೀವಿ ಸಭಾಧ್ಯಕ್ಷರೇ. ನಿರ್ದಿಷ್ಟವಾಗಿ ಈಗ ಸಕಲೇಶ್ಪುರ ಮತ್ತೆ ಮೇಡಮ್ ಕೇಳಿದ್ದು ಕಾನ್ಸ್ಟಿಟ್ಯೂನ್ಸಿ ಬಗ್ಗೆ ನೀವು ಹೇಳಿದ್ದು ನಾನು ನಮ್ಮ ಸೆಕ್ರೆಟರಿ ಅವ್ರ ಜೊತೆ ಮಾತನಾಡಿ ಇದಕ್ಕೆ ಏನು ಪರಿಹಾರ ಕಟ್ಕೋಬೇಕು ಅಂತ ಹೇಳ್ಬಿಟ್ಟು ನಾನು ಮಾತಾಡ್ತೀನಿ ಸಭಾಧ್ಯಕ್ಷರೇ. ಈಗ ನಮ್ಮ ವೇದವ್ಯಾಸ ಕಾಮತ್ ಅವರು ಪ್ರಶ್ನೆಗಳನ್ನ ಕೇಳಿದ್ದಾರೆ ಸಭಾಧ್ಯಕ್ಷರೇ. ಪರ್ಟಿಕ್ಯುಲರ್ಲಿ.